ನರಸಿಂಹ.
ಹಲೋ.
ನರಸಿಂಹ.
ಸರ್, ಬೇರೆ ನಂಬರಿಗೆ ಮಾಡಿ. ಯಾರು?
ಹಲೋ.
ಹಲೋ.
ಏನು ಮಾಡ್ತಿದ್ದೀರಾ?
ನಾನೀಗ ತುಮಕೂರಿಗೆ ಹೋಗಿದ್ದೆ, ತುಮಕೂರಿಂದ ಬಂದವನು ಟೀ ಕುಡ್ದು ಎಲೆ ಅಡಿಕೆ ಹಾಕೊಂಡು ಕೂತಿದ್ದೀನಿ.
ನಾನೊಂದು ತೀರ್ಮಾನಕ್ಕೆ ಬಂದಿದ್ದೀನಿ.
ಹಾ.
ನಾನೊಂದು ತೀರ್ಮಾನಕ್ಕೆ ಬಂದಿದ್ದೀನಿ ಇವಾಗ.
ಏನಕ್ಕೆ?
ನಾನು ಜೀವನ ಮಾಡೋದು ಹೆಂಗೆ?
ಕೂಲಿ ಹೋಗ್ರಿ, ಕೂಲಿ ಹೋಗುವ ಅಥವಾ ಗಾರ್ಮೆಂಟ್ಸ್ಗೆ ಹೋಗುವ, ಅಂದ್ರೆ ಯಾವ್ದನ ಮಾರ್ಕೆಟ್ ಆಗಿ ತರಕಾರಿ ವ್ಯಾಪಾರ ಮಾಡು.
ಯಾಕೆ ನೀನು?
ತರಕಾರಿ ವ್ಯಾಪಾರ ಮಾಡು. ಆಮೇಲೆ ಇದು ಹಂಗೂ ಆಗ್ಲಿಲ್ಲ ಅಂತ ಅಂದ್ರೆ ಯಾವ್ದನ ಬಟ್ಟೆ ಅಂಗಡಿಗೋ ದಿನಸಿ ಅಂಗಡಿ ಏನೋ ಕೂಲಿ. ಇವಾಗ ಏನ್ ಜೀವನಕ್ಕೆ ಯಾವ್ದನ ಹೋಟ್ಲಾಗೆ ಪಾತ್ರೆ ಬೆಳಗ್ಗೆ ದುಡ್ಡು ಕೊಡ್ತಾರೆ.
ಅಲ್ಲ, ನೀನು ಹೇಳ್ತಿರೋದು ಸರಿ ಐತಾ? ನೀನು ಬಂದು ನನ್ನ ಜೀವನ ಹಾಳು ಮಾಡಿ ನಂಗೊಂದು ಮಗು ಕೊಟ್ಟು ಇವತ್ತು ಹೋಗಿ ನೀನು ಮನೆಗೆ ಸೆಟ್ಲ್ ಆಗಿದ್ಯಾ ಅಲ್ಲಿ ನಿನ್ ಗಂಡ ಹೆಂಡತಿ ಮಕ್ಕಳು ತವ.
ಏನ್ ಹೇಳು? ಹಾ. ಹಾ.
ಇವತ್ತು ನಾನು ಏನು ಮಾಡ್ಬೇಕು ಜೀವನ ಮಾಡೋಕೆ? ಅದಕ್ಕೆ ನಾನೊಂದು ತೀರ್ಮಾನಕ್ಕೆ ಬಂದಿದ್ದೀನಿ ಹಿಂಗೆ ಮಾಡಬೇಕು ಅಂತ. ಅದು ಸರಿನೋ ತಪ್ಪೋ ನೀನೇ ಹೇಳು.
ಹೋಗಿ ಕಂಪ್ಲೇಂಟ್ ಕೊಟ್ಬಿಡು, ಹಿಂಗೆ ಹಿಂಗೆ ಹಿಂಗ್ ಮಾಡೋದೇನೆ ಅಂತ. ಯಾರಿಗೆ ಇದು ಯಾವ ಊರ ಒಂದು?
ಯಾರ್ದು?
ಹಿಂಗೆ ಹಂಗ್ ಮಾಡಿ ಮಗ ಕೊಟ್ಟ ಇರೋರು.
ಬಳ್ಳಾಪುರ ನರಸಿಂಹರಾಜು BN.
ಓಯ್, ನಿಮ್ಮ ಅಮ್ಮಂತು ನಾನೇ.
ಹ್ಞೂ, ನೀನೇ ನೀನೇ ಅಲ್ವಾ? ನಾನು ಲಲ್ಲಿ.
ಅಯ್ಯೋ ಅಯ್ಯೋ, ನಿಮ್ಮ ಇನ್ನ ಬದುಕಿದ್ಯಾ?
ಅಲ್ಲ, ಈಗ ನಾನೊಂದು ತೀರ್ಮಾನಕ್ಕೆ ಬಂದಿದ್ದೀನಿ ಆ ಥರ.
ಹ್ಮ್.
ಅದು ಸರಿನೋ ತಪ್ಪೋ ನೀನೇ ಹೇಳು. ಫಸ್ಟು ಏನು ಅಂತ ಕೇಳು.
ಹಾ.
ಹಾಂ.
ಹಾ.
ಏನು?
ಏನು?
ಈಗ ನನಗೆ ಮದುವೆ ಮಾಡಿದೆ, ಮಕ್ಕಳು ಮಾಡ್ಕೊಂಡೆ, ನನ್ನ ಕೈ ಬಿಟ್ಟು ಹೊರ್ಟೋಗಿದ್ದೀಯ ಅಲ್ವಾ?
ಹಾ. ಇಲ್ಲ.
ಏ, ಹ್ಞೂ ಅಂತ ಒಪ್ಕೊ ನಿಜ ಸುಮ್ಮನೆ.
ಇಲ್ಲ, ನಾನು ಇದು ನಾವು ಶ್ರೀರಾಮ ಇದ್ದಂಗೆ.
ಆಯಿತು. ಈಗ ನೀನು ಒಪ್ಕೊಳೋದ ಗೊತ್ತಲ್ಲ ಅಕ್ಕಪಕ್ಕ ಯಾರು ಅವರೇ ಅಂತ.
ಹಾ.
ನನ್ನ ಜೀವನ ಮಾಡಿ ನಂಗೆ ಮೋಸ ಮಾಡಿ
ಹಾ. ಆ.
ಇವತ್ತು ನನಗೆ ನನ್ನ ಭಾಳ ಹಾಳು ಮಾಡಿ ನಂಗೆ ಒಂದು ಮಗು ಕೊಟ್ಟು ಹೋಗಿದ್ಯಾ. ಮನೆಗೆ ಒಂದು ರೇಷನ್ ತಂದಾಕಲ್ಲ, ಬಾಡಿಗೆ ಕಟ್ಟಲ್ಲ, ಒಂದು ಗ್ಯಾಸ್ ತಂದಾಕಲ್ಲ, ಏನಿಲ್ಲ. ಅದಕ್ಕೆ ಈಗ ಅಲೋ.
ಹಾ. ಹಾ.
ಈಗ ನನಗಿಬ್ರು ಲವ್ ಮಾಡ್ತಾವ್ರ ಹುಡುಗರು. ನೀನೇ ಮುಂದೆ ನಿಂತು ಮದುವೆ ಮಾಡಿಸ್ಬೇಕು ನಮಗೆ.
ಆ.
ನನಗೆ ಇಬ್ರು ಹುಡುಗರು ಲವ್ ಮಾಡ್ತಾವ್ರೆ.
ಹಾ.
ಅವನಿಗೆ ಬಿಟ್ಟರೆ ಇವನಿಗೆ ಬೇಜಾರು, ಇವನಿಗೆ ಬಿಟ್ಟರೆ ಅವನಿಗೆ ಬೇಜಾರು. ಅದಕ್ಕೆ ಆ ಇಬ್ರು ಹುಡುಗರಿಗೂ ಸೇರಿ ನನಗೆ ಅವರಿಬ್ರು ಕೈಲಿ ತಾಳಿ ಕಟ್ಟಿಸ್ಬಿಡು, ನಾನು ಅವ್ರ ಜೊತೆ ಸಂಸಾರ ಮಾಡ್ಕೊಂಡು ಇರ್ತೀನಿ. ಅದನ್ನು ನೀನೇ ಮುಂದೆ ನಿಂತು ಮಾಡಿಸ್ಬೇಕು.
ಅಯ್ಯೋ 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 ಅಯ್ಯೋ, ನೀನ್ ತಾಯಿನ ಹಾಕ್ಯ.
ಹಿಂಗು ಹಿಂಗು ಐತರ ಪ್ರಪಂಚ ಇಬ್ಬರನ್ನ ಇದನ್ನ. ಅಯ್ಯಪ್ಪ ಕೆಟ್ರೆ ಶಿವ ಪರಮಾತ್ಮ, ಯಾಕಪ್ಪ ಇಂಥವ್ರನ್ನೆಲ್ಲ ಭೂಮಿ ಮೇಲೆ ಹುಟ್ಟಿಸ್ತೀಯ ಭಗವಂತ. ಇನ್ನ ಶಿವಕುಮಾರ್ ಸ್ವಾಮೀಜಿಯವರು ಇನ್ನ ಒಂದ್ 10 ವರ್ಷ ಇದ್ರೆ ಇನ್ನ ಎಷ್ಟು ಜನಕ್ಕೆ ಅನ್ನದಾತರ ಆಗಾರು. ಇವರು ಬಾಲಗಂಗಾಧರನಾಥ ಸ್ವಾಮಿಗಳಿದ್ರೆ ಎಷ್ಟು ಜನಕ್ಕೆ ಊಟ ಹಾಕೋರು, ವಸತಿ ಕೊಡೋರು. ಇವಳು ನಾನ್ ಬಿಟ್ರೆ ಅವ್ರು ಬಿಟ್ರೆ ಅವ್ರ್ಯಾರು, ಅವ್ರು ಬಿಟ್ರೆ ಅವ್ರ್ಯಾರು, ಅವ್ರು ಬಿಟ್ರೆ ಅವ್ರ್ಯಾರು ಅನ್ನಂಗೆ ಏನಮ್ಮ ನಿಂದು ಅಕ್ಕ, ನಿನ್ ಮಾತಿನ ಕತೆ ಪ್ರಪಂಚದಾಗ ಯಾರು ಹಿಂಗ್ ಕೇಳಲ್ಲ ಅಂತ ಮಾತು ಹೇಳ್ತೀಯಲ್ಲ ನೀನು.
ನಾನೇನು ಕೇಳಿದೆ? ಕೇಳಬಾರ್ದೇನ ಕೇಳಿದ್ನ ಅಂದರೆ?
ಮುಚ್ಚಿ ಬಾಯಿ ಚಿನಾಲಿ.
ನಾನೇನ ಕೇಳಬಾರ್ದನ್ನ ಕೇಳಿದ್ನ ಅಂದರೆ, ನೀನು ಮೋಸ ಮಾಡುವಾಗಿದ್ದೆ, ನನ್ನ ಜೀವನ ಮಾಡೋದು ಹೆಂಗೆ, ಮಕ್ಕಳು ಸಾಕೋದು ಹೆಂಗೆ? ಈಗ ನೋಡು, ಇಬ್ರು ಲವ್ ಮಾಡ್ತಾರಂತೆ. ಈಗ ಅವ್ನ ಮದುವೆ ಮಾಡಿದ್ರೆ ಇವನಿಗೆ ಬೇಜಾರು, ಇವನ ಜೊತೆ ಮದುವೆ ಆದರೆ ಅವನಿಗೆ ಬೇಜಾರು. ಅದಕ್ಕೆ ನೋಡು, ನೀನೇ ಯಾವ್ದಾನ ಒಂದು ದೇವಸ್ಥಾನ ಕರ್ಕೊಂಡೋಗಿ ಅವ್ರಿಬ್ರು ಕೈಲೂ ತಾಳಿ ಕಟ್ಟಿಸ್ಬಿಡು, ನಂಗೊಂದು ಜೀವನ ಕೊಡು, ನಾನು ಇಬ್ಬರ ಜೊತೆನೂ ಆರಾಮಾಗಿ ಇರ್ತೀನಿ, ನೀನು ಆರಾಮಾಗಿ ನೀನು ಎಲ್ಲನ ಇರು.
ಹ್ಮ್ ಓಯ್, ನಿನ್ ಮಕ ಹೆಂಗೈತೆ ಅನ್ನೋದ್ ನೋಡಿಲ್ಲ ನೀನು. ನಿನ್ ಕೆಲವೇ ದಿನದಲ್ಲಿ ನೀನ್ ನುಣ್ಣಗೆ ಹಾಳಾಗ್ ಹೋಗ್ತೀಯ. ನಮ್ಮ ಶ್ರೀರಾಮಚಂದ್ರ ಗಿನ್ನ ಒಂದ್ ಕೈ ಮೇಲ್ ನಾನು.
ಅದೆಲ್ಲ ಪ್ರಪಂಚಕ್ಕೆ, ಇಡೀ ಪ್ರಪಂಚಕ್ಕೆ ಗೊತ್ತೈತೆ ನೀನು ಎಂಥವನು ಅಂತ.
ಹಾ,
ಅದೆಲ್ಲ ಬಿಡು. ನನ್ನ ಭಾಳ ಹಾಳು ಮಾಡ್ದಂಗೆ ಆ ರತ್ನಮ್ಮನ ಭಾಳ ಹಾಳು ಮಾಡಿದೆ. ಹಾಂ, ಹಲೋ.
ಹಿಂದಕ್ಕೆ ಎಳಿಬಾರ್ದು ಏನ್ ಹೇಳು.
ಹಾಂ
ಬುಗುನಹಳ್ಳಿ ಕೆರೆ ನೀರು ಅಲ್ಲೇ ಸುಬ್ಬಿ ಕೆರೆಗೆ ಹೋಗೈತೆ.
ಹಾಂ. ಅಲ್ಲ, ಮತ್ತೆ ಶ್ರೀರಾಮಚಂದ್ರ ಅಂತೀಯಲ್ಲ ನೀನು.
ಹಿಂದಕ್ಕೆ ಎಳಿಬಾರ್ದು.
ಅಲ್ಲಪ್ಪ, ನೀನು ಶ್ರೀರಾಮಚಂದ್ರ ಅಂದಲ್ಲಪ್ಪ.
ಹಾ
ಅದಕ್ಕೆ ನೋಡು, ಈಗ ನನ್ಗೆ ಅವೆಲ್ಲ ಬೇಡ ರೀ. ನನಗೆ ನೋಡು, ಅವತ್ತು ನನಗೆ ನಂಗೆ ಮಗು ಹುಟ್ಸಿದ್ಯಾ, ನಿನಗೂ ಒಂದು ಬೆಲೆ ಕೊಟ್ಟಿದ್ದೀನಿ ಇಲ್ಲಿವರೆಗೂ.
ಹಾ
ನೀನು ಯಾವತ್ತನ ಒಂದು ಒಳ್ಳೆ ದಿನ ನೋಡಿ ಗಳಿಗೆ ಹೇಳಿ ಅವರಿಬ್ರು ಹುಡುಗರ್ನಾಗ ಪರಿಚಯ ಮಾಡ್ಕೊಡ್ತೀನಿ. ಗಂಡ ನಂಗೆ ನೀನೇ ಮುಂದೆ ನಿಂತ್ಕೊಂಡು ನನಗೆ ಮದುವೆ ಮಾಡಿಸ್ಬೇಕು ಅವ್ರಿಬ್ರು ಕೈಲೂ.
ಹ್ಮ್
ನೀನೇ ಗಂಡ ಆಗಿ ನೀನೇ ಹಾಂ
ಹಾ ಹಾ ಆಯ್ತು ಆಯ್ತು. ನಾಳೆ ಎಲ್ಲ ಸ್ನಾನ ಮಾಡ್ಕೊಂಬಿಟ್ಟು
ಹಾಂ
ಅವರು ಕರ್ಕೊಂಡು
ಹಾಂ
ನಂದಿ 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 ಬೆಟ್ಟಕ್ಕೆ ಬರ್ರಿ.
ಹಾಂ.
ನಂದಿ ಬೆಟ್ಟಕ್ಕೆ ಬರ್ರಿ, ಮೂವರಿಗೂ ಸರಿಯಾಗಿ ಮಾಡ್ತೀನಿ ಮದುವೆ.
ಏನು ಇದುವರೆಗೂ ಮಾಡಿರೋ ಸಾಕು, ಮಾಡಿ ಮಾಡಿ ನನಗೊಂದು ಮಗು ಕೊಟ್ಟು ಹಾಳು ಮಾಡೋಗಿದ್ದು ಇನ್ನೂ ಮಾಡ್ತೀಯಾ?
ಹಾ, ಸರಿಯಾಗಿ ಮದುವೆ ಮಾಡ್ತೀನಿ, ಏನಿಲ್ಲ. ಇನ್ ಜೀವಮಾನದಾಗೆ ಯಾರು ಮಾಡಿರ್ಬಾರ್ದು.
ಹಾಂ.
ಮೂವಾರನು ತಗೊಂಡೋಗಿ ಅಲ್ಲಿಂದ ಕೆಳಗೆ ಮುಗಿಸ್ಬಿಡ್ತೀನಿ.
ಯಾಕೆ ಅಂದರೆ ನಾನು ಚೆನ್ನಾಗಿರೋದು ನಿನ್ಗೆ ಇಷ್ಟ ಇಲ್ವಾ?
ನಿಮ್ಮಂತವ್ರ ಬುದ್ಧಿನೇ ಪ್ರಪಂಚ ಕಲಿತಾರೆ ಅಂತ ಕೇಳ ಲೌಡಿ.
ಯಾಕೆ ಕಲಿತಾರೆ ಅಂದರೆ ಯಾಕೆ ನೀನು ನನಗೆ ಮೋಸ ಮಾಡೋಗ್ಲಿಲ್ವಾ?
ಬಾಯಿ ಮುಚ್ಚಿಗೆ ಬಾಯಿ
ಹಲೋ
ಉಗಿರ ಇವಳನ್ನ ಉಗಿರ. ನನಗಾಗ ಹೋಗ್ತಾ ಹೋಗ್ತೀನಿ, ನನಗೆ ಹೋಗ್ತಾ ಹೋಗ್ತು ಬಾಯಿಗೆ ಹೋಗ್ತಾ ಹುಡುಗದೆ ಅದು.
ಹಲೋ,
ಹಲೋ,
ನೋಡು, ಮಾತಾಡು ಅಂದರೆ ಕ್ಲೀನಾಗಿ. ಹುಡುಗರ ಕೈಲಿ ಇದು ಜೀವನದ ಪ್ರಶ್ನೆ ಇದು. ಆ ಹುಡುಗರ ಕೈಲಿ ಯಾಕೆ ಕೊಡ್ತೀಯಾ?
ನಾನ್ ನಿನ್ನಂತ ಇರೋದ್ಕಿನ್ನ ಹೊರಗೆ ಹೋದ್ರೆ ಮುಂದಿನ ಹೆಣ್ಮಕ್ಳು ಚೆನ್ನಾಗಿರ್ತಾರೆ.
ಊಟ ನೋಡು.
ಲಾರಿಗೆ ಹೋಗಿ ಸಿಗ್ಗಿಗೆ.
ಹಲೋ
ಲಾಲ್ಗಿರಿಗೆ ಹೋಗಿ ಸಿಗಿಗಿ.
ಹಲೋ
ಆಗ್ಬಿಟ್ರೆ ಮಕ್ಳು ಬೈತಾವ ನಿನ್ನ.
ಹಲೋ ನರಸಿಂಹ,
ಓ
ನನ್ಗೇನಾರು ಊಟ ಇಲ್ಲ, ತಿಂಡಿ ಇಲ್ಲ, ಗ್ಯಾಸ್ಟ್ರಿಕ್ ಬೇರೆ.
ನಮ್ಮ ಅಂತ ಎಲ್ಲ ಒಂದ್ ಕಾಯಿನ ಹಾಕಿ ಈಗ ಒಂಚೂರು ಮಜ್ಜಿಗೆ ಕುಡಿದು ಬಂದು ತಗೊಂಬರ್ರಿ. ಕೆಡ್ಸಿದ್ ಕೆಡ್ಸ್ ಮೊಬೈಲ್ ಕೂಡ ಕೆಡ್ಸ್ ಜಲ್ದು. ಯಾರು?
27/1/2020 ನಿಮ್ಮ ಔಟ್ಗೋಯಿಂಗ್ ಕರೆಗಳನ್ನು ನಿಲ್ಲಿಸಲಾಗುವುದು. ಅದಕ್ಕಾಗಿ ನೀವು ಇಂದೇ ರೀಚಾರ್ಜ್ ಮಾಡಿಕೊಳ್ಳಿ. ನರಸಿಂಹರಾಜು.
27 1
1/2020ರಂದು
2020ರಂದು
ನಿಮ್ಮ ಔಟ್ಗೋಯಿಂಗ್ ಕರೆಗಳನ್ನು ನಿಲ್ಲಿಸಲಾಗುವುದು. ಅದಕ್ಕಾಗಿ ನೀವು ಇಂದೇ ರೀಚಾರ್ಜ್ ಮಾಡಿಕೊಳ್ಳಿ.
ಮೊನ್ನೆ ನಾ 3 ತಿಂಗಳು ಒಂದೇ ಸಲ ಹಾಕ್ಸಿದ್ದೀನಿ.
ಅದು ಎಲ್ಲ ಈಗ ಕ್ಯಾನ್ಸಲ್ ಆಗಿದೆ. ಈಗ 3 ತಿಂಗಳದ್ದು ಹಾಕ್ಸಂಗಿಲ್ಲ. ನೀವು ಹಾಕ್ಸಿರೋ ದುಡ್ಡೆಲ್ಲ ಹೋಯ್ತದು.
ಅದೇ ಇದು ಎಲ್ಲ ಬರ್ತವಲ್ಲ ಗೊಂಬೆ ಪಂಬೆ ಎಲ್ಲ ಬರೋದಕ್ಕೆ 500 ರೂಪಾಯಿ 500 ರೂಪಾಯಿ ಹಾಕ್ಸೈತೆ. ಅದ್ರಾಗ 1 ರೂಪಾಯಿ ವಾಪಸ್ ಕೊಟ್ರು.
ಏನು ಗೊಂಬೆ ಬರೋದಕ್ಕೆ?
ಗೊಂಬೆ, ಆಮೇಲೆ ಇದು ಸೆಕ್ಸ್ ಬರೋದು, ಆಮೇಲೆ ಇದು ಫೈಟು GT ಅದೆಂತ ಜೆಡ್ ಅದೆಂತ ಜೆಡ್ ಫೈಟು ಅನ್ನೋದು ಯಾವುದು ಫೈಟು ಫೈಟ್ ಹೊಡೆಯೋದು WW ಅದೆಲ್ಲ ಹಾಕ್ಸಿದ್ದೀನಿ.
ಹಾಂ, ಏನು WW?
Fight ಅಂಗಿ ಬಿಚ್ಚಾಗಿ ಹೊಡಿತಾರಲ್ಲ ದಪ್ಪಗಿರೋರು.
ಹಾಂ
ಹಾಂ,
ಆಮೇಲೆ
ಅಷ್ಟೇ, ಅದೆಲ್ಲ ಹಾಕ್ಸಿದ್ದೀನಿ. ಆಮೇಲೆ ಸೆಕ್ಸ್ ಇದು ಬಟ್ಟೆ ಇಲ್ದಂಗೆ ಹೆಂಗಸರು ಗಂಡಸರು ತಿರ್ಗಾಡ್ತಾರಲ್ಲ ಅದೆಲ್ಲ ಹಾಕ್ಸಿದ್ದೀನಿ.
ಅದ್ಯಾರು ನೋಡ್ತಾರೆ?
ಈ ಹುಡುಗರು ಕಿತ್ಕೊಂಡು ಹೊಡಿಯಕ್ ನೋಡ್ತಾವ ನಮ್ಮ ಹುಡುಗರೆಲ್ಲಾನು.
ನಿಮ್ಮ ಮನೆಗೆ ನಿಮ್ಮ ಮಕ್ಕಳು ಎಲ್ಲ ನೋಡ್ತಾರಾ?
ನಮ್ಮ ಮಕ್ಳೆಲ್ಲ ಇಲ್ಲಿ ಕುತ್ಕೊಂತಾವಲ್ಲ, ಮೊಬೈಲ್ ಕಿತ್ಕೊಂಡು ಹೋಗಿ ಬೇಲಿ ಸೇಂದಾಗ ಹಾಕೊಂಡು ನೋಡ್ಕೊಂಡು ಕುತ್ಕೊಂತಾವ.
ಹಾಂ, ಅವ್ರಿಗೋಸ್ಕರ ಹಾಕ್ಸಿರೋದ ನೀವು?
ಇಲ್ಲ ಇಲ್ಲ, ಎಲ್ಲ ಬರ್ತವೆ ಅಂತ ಹಾಕ್ಸಿರೆ.
ಹಾಂ, ಅಲ್ಲ, ಆ ಹುಡುಗರಿಗೋಸ್ಕರ ಸೆಕ್ಸ್ ಹಾಕ್ಸಿರೋದ ನೀವು?
ಹ್ಮ್, ಇಲ್ಲ ಇಲ್ಲ, ನಾವು ನಮಗೂ ಹಾಕ್ಯಂತೀವಿ.
ನೀವು ನೋಡ್ತೀರಾ ಹಂಗಾರೆ? ಯಾಕೆ? ಅಲ್ಲ ರೀ, ನಿಮ್ಮ ಮನೆಯಲ್ಲಿ ಅಲ್ಲ ಸರ್, ನಿಮ್ಮ ಮನೆಯಲ್ಲಿ ಭಯ ಅಲ್ವಾ ಲೇಡೀಸು?
ಒಂದ್ ಟೈಪ್ ಒಂದ್ಸಲ ಅದನ್ನ ನೋಡ್ಕೊಂಬಿಟ್ಟು ಇದು ಗ್ಯಾಪ್ನ ಬರಂಗೆ.
ಹಾಂ ಹಾಂ, ಅದು ನೋಡಿದ್ರೆ ಗ್ಯಾಪ್ನ ಬರುತ್ತಾ ನಿಮಗೆ?
ಹಾ, ಅಲ್ಲಲ್ಲ, ಏನಿಲ್ಲ, ಗ್ಯಾಪ್ನ ಬರಂಗೆ ಸುಮ್ನೆ ಐತಲ್ಲ ಅಂತ ನೋಡ್ತೀವಿ ಅಷ್ಟೇ. ಗ್ಯಾಪ್ನ ಬರೀತಲ್ಲ.
ಎಲ್ಲೋಗಿ ನೀವು ಬೇಲಿ ಮನೆಗೆ ಹೋಗಿ ನೋಡ್ತೀರಾ?
ಇಲ್ಲ, ಬಟ್ಟೆಯೊಳಗೆ
ಬತ್ಲೊಳಗೆ ಏನಕ್ಕೆ?
ಸುಮ್ಮನೆ ಚಡ್ಡಿ ಬಿಚ್ಕೊಂಡ್ ಕುತ್ಕೊಳೋದು ಬಾತ್ರೂಮಾಗೆ ಹೊರ್ಗಡೆಗೆ ಹೋಗ್ತಾವನೆ ಅಂತ.
ಹಾಂ ಹಾಂ, ಒಳ್ಳೆ ಪ್ಲ್ಯಾನು ಸರ್ ನಿಮ್ಮದು, ತುಂಬ ಚೆನ್ನಾಗಿದೆ. ಇನ್ನು ಯಾರನ್ನ ನೋಡಿದ್ರೆ ಬಾತ್ರೂಮಲ್ಲಿ ಏನ್ಕೊ ಬಾತ್ರೂಮ್ಗೆ ಹೋಗೋರೆ ಅನ್ಕೊಬೇಕು, ನೀವು ನೋಡಿದ್ರೆ ಸೆಕ್ಸ್ ಫಿಲಮ್ ನೋಡ್ತಾ ಇರ್ತೀರ.
ಹ್ಞೂ,
ಯಾರ್ಯಾರಿಗೆ ತೋರಿಸ್ತೀರಾ ಆಮೇಲೆ ನೀವು?
ಯಾರಿಗೂ ತೋರ್ಸಲ್ಲ.
ಹೇಳೋದು ಇಲ್ವಾ?
ಇಲ್ಲ, ಹೇಳಲ್ಲ.
ಹೌದಾ? ಈಗ ಮೊದಲೇ ಎಷ್ಟು ರೀಚಾರ್ಜ್ ಮಾಡಿ?
ನೀವು ಯಾರು ಹೇಳಿ?
ಹಾಂ,
ನೀವು ಅಥೋ ತಾಯಿನ ಕತೆ ಹೇಳ್ದಂಗೆ ಹೇಳ್ಕೊಂಡ್ ಕುಂತಿದ್ದೀನಿ ನಾನು.
ಹಲೋ
ನೀವ್ಯಾರು?
ಸರ್, ನಾವು ಯಾರನ್ನಾಗಲಿ
ಹ್ಮ್.
ಇದು ಬಡ್ಡಿಗೆ ಎಷ್ಟು ಬಿಟ್ಟಿದ್ದೀರಾ ಸರ್ ಕಾಸು?
ಕಾಲ ಕಾಲಕ್ಕೆ ತಿಂದು ತೇಗುತ್ತ ಕಾಲ ಕಳೆಯುತ್ತಲಿದ್ದ ಪ್ರಾಣಿಗೆ ಅವ್ರಿಗೆ ಇವ್ರಿಗೆ ಕೊಟ್ಟು ಯೋಚನೆ ಮಾಡಂಗ ಆಯ್ತು ಅಂತೈತೆ ಗೌಡ್ರೆ. ಇರೋ ಒಡವೆಗಳೆಲ್ಲ ಕಳ್ಕೊಂಡು ಅವ್ರಿವ್ರಿಗೆ ಕೊಟ್ಟು ಯೋಚನೆ ಮಾಡಂಗಾಗೈತೆ ಗೌಡ್ರೆ.
<laughs>
ಏನ್ ಹೇಳಲ್ಲ, ಮನಸ್ಸಿನ ದುಸ್ಸಾಹ ಚಿಂತಾಗ್ನೆಯಿಂದ ಅನ್ನಂಗ ಆಯ್ಕೊಂತೈತೆ ಸರ್.
ಎಷ್ಟು ಕೊಟ್ಟಿದ್ಯಪ್ಪ ನರಸಿಂಹರಾಜು? ಒಡವೆಗಳೆಲ್ಲ ಅವಾಗೆಲ್ಲ ಹಾಕೊಂಬತ್ತಿದ್ದಲ್ಲ, ಏನು ಮಾಡ್ದಯ್ಯ?
ಸುಮ್ಮನೆ ಒಂದ್ಕಂಡು ಹೋಯ್ತು ಕಾಣಯ್ಯ, ಏನ ಮಾಡಲಿದಕ್ಕೆ ಶಿವನೇ, ಏನಾದರಣಿ ಶಂಕರ ದುಷ್ಟ ತಾನು ಜಾರ ಬಳಿಗೆ ಇಷ್ಟ ಪುತ್ರನ ಕಾಳು ಹಾಲೇ ದೃಷ್ಟಿಗೈದ ಈಗ ಅಯ್ಯೋ
ರೆಕಾರ್ಡ್ ಮಾಡ್ಕೊಂಡೆ.
ಅನ್ನಂಗ ಯಾಕೆ ಕುಂತೈತೆ ಸ್ವಾಮಿಗಳೇ.
ಎಷ್ಟು ಬಿಟ್ಟಿದ್ದೆ ಎಲ್ಲ? ಎಲ್ಲ ಎಷ್ಟು ಬಿಟ್ಟಿದ್ದಪ್ಪ ನರಸಿಂಹರಾಜ?
ಇಷ್ಟು
ಈ ಸುಮ್ಮನೆ ಕಿತ್ಕೋಬೇಡ್ರಿ, ಏನ್ ಹೇಳಲ್ಲ ಸ್ವಾಮಿ.
ಅಲ್ಲ ಕಣಯ್ಯ, ಅವಾಗ ಅಷ್ಟಪ್ಪ ಒಡವೆ ಎಲ್ಲ ಹಾಕೊಂಬತ್ತಿದ್ದಲ್ಲ, ಎಷ್ಟು ಬಿಟ್ಟಿದ್ದೆ ಬಡ್ಡಿಗೆ ಅಂತ ಅಂದೆ.
ಓ
ಉಮಾ ಗೋಲ್ಡ್,
ಉಮಾ ಗೋಲ್ಡ್ ಎಲ್ಲ
ಚಿನ್ನದ ಗೋಲ್ಡ್.
ಅಲ್ಲ, ಎಷ್ಟು ಬಿಟ್ಟಿದೆ ಈಗ ಫೈನಾನ್ಸು?
1 ರೂಪಾಯಿ, 1 ಲಕ್ಷ.
ಕೊಟ್ಟಿದ್ದು ಪರರಿಗೆ, ಇಕ್ಕಿದ್ದು ತರಗೆ, ಬಚ್ಚಿಟ್ಟಿದ್ದು ಅದೇನೋ ಹೇಳ್ತಾರಲ್ಲ ಸ್ವಾಮಿ, ಹಂಗಾಗಿ ಹೋತು.
ಏ, ಎಷ್ಟು ಬಿಟ್ಟಿದೆ ಅಂತ ಹೇಳಯ್ಯ ಅತ್ತ. ಏ
ಏನ ಹೇಳಲಿ ಈಗ ನಾನು ಶಿವನೇ, ಏನ ಮಾಡಲೀಗ ಏನಂಗ ಆಯ್ತು ಕುಂತೈತೆ ಸ್ವಾಮಿ. ಹೋದಾರೆಲ್ಲ ಮನೆಗ್ ಕೊಡ್ಕೊಂಡ್ ಕುಂತಿರ್ತಾರೆ, ಯಾವನ್ ಕೇಳಿ ಕೊಟ್ಟಿದ್ದೆ.
ಇಲ್ಲಿ ಬಂದು ಗಾಡಿ ಪೆಟ್ರೋಲ್.
ಏನ್ ಮಾಡೋಣ ಸ್ವಾಮಿ, ನಮ್ ಪರಿಸ್ಥಿತಿ ಹಿಂಗ ಆಯ್ತು ಕುಂತೈತಿ.
ಯಾರಾದ್ರು 30-40 ಲಕ್ಷ ಬಿಟ್ಟಿದ್ಯಾ?
30 ಲಕ್ಷ ಫೈನಾನ್ಸ್ ಬಿಟ್ಟೆ ಗೊತ್ತಾ ನಿಮಗೆ?
ಹಾ.
30 ಲಕ್ಷ ಫೈನಾನ್ಸ್ ಬಿಟ್ಟೆ ನಮ್ಮಯ್ಯ.
ದಾವಣಗೆರೆ, ಕೊಪ್ಪಳ, ರಾಯಚೂರು, ಮೈಸೂರು, ಚಿತ್ರದುರ್ಗ, ವಿಜಯಪುರ ಇಲ್ಲಿ ಹತ್ತಿ ಬೆಳೆಯುವ ಜಾಸ್ತಿ ಊರುಗಳವು.
ಹಾ ಹಾ.
ಗೊತ್ತಾಯ್ತಾ? ಅದರಲ್ಲಿ ಮೊದಲನೇ ಸ್ಥಾನ ಹಾವೇರಿಗಿದೆ, ಎರಡನೇ ಸ್ಥಾನ ಧಾರವಾಡಕ್ಕಿದೆ. ನೀವು ಧಾರವಾಡದಲ್ಲಿ ಜೀವನ ಮಾಡ್ತಿದ್ದೀರೋ, ಹಾವೇರಿ ಜೀವನ ಮಾಡ್ತಿದ್ದೀರೋ, ಮೈಸೂರಲ್ಲಿ ಮಾಡ್ತಿದ್ದೀರೋ, ಚಿತ್ರದುರ್ಗದಲ್ಲಿ ಮಾಡ್ತಿದ್ದೀರೋ, ದಾವಣಗೆರೆಯಲ್ಲಿ ಮಾಡ್ತಿದ್ದೀರೋ, ಕಲಬುರ್ಗಿದಲ್ಲಿ ಮಾಡ್ತಿದ್ದೀರೋ, ರಾಯಚೂರಲ್ಲಿ ಮಾಡಿ ಬೆಳಗಾಮಲ್ಲಿ ಮಾಡ್ತಿದ್ದೀರೋ?
ನೀವ್ ಯಾರು ಹೇಳ್ರಿ? ಇದು ನಮ್ದು ಬಳ್ಳಾಪುರ ಸ್ವಾಮಿ, ಇದು ದಾವಣಗೆರೆ ಅಲ್ಲ ನಮ್ದು. ಇದು ಯಾವ
ಅಲ್ಲ ಅಲ್ಲ ಅಲ್ಲ, ನಾನು ಹಲೋ, ನಾನು ಒಬ್ಬ ಹತ್ತಿ ಮಾರಾಟ ಬೆಳೆಯನ್ನು
ಹಲೋ, ಹಾ.
ಬೆಳಗಾವಿ, ಚಿತ್ರದುರ್ಗ, ದಾವಣಗೆರೆ, ಕೊಪ್ಪಳ, ಬೆಳಗಾವಿ, ಮೈಸೂರು, ವಿಜಯಪುರ, ಕಲಬುರ್ಗಿ, ಬೆಳಗಾವಿ ಈ ತರ ಎಲ್ಲ ಊರಲ್ಲಿ ಹತ್ತಿಗಳು ಬೆಳೀತಾರೆ. ಮೊದಲನೇ ಸ್ಥಾನ ಹಾವೇರಿಗಿದೆ, ಎರಡನೇ ಸ್ಥಾನ ಧಾರವಾಡಕ್ಕಿದೆ. ಅದರಲ್ಲಿ ನೀವು ಯಾವ ಸ್ಥಾನವನ್ನು ಪರಿಚಯ ಮಾಡಿಕೊಂಡು ನೀವು ನೀವು ಯಾವ ದೀಪದಲ್ಲಿ ಹತ್ತಿಯನ್ನು ಜಾಸ್ತಿ ಬೆಳೀತೀರಾ, ಎಷ್ಟು ಮೂಟೆ ಬೆಳಿತೀರಾ, ಎಷ್ಟು ಕ್ವಿಂಟಲ್ ಬೆಳಿತೀರಾ, ಟ್ಯಾಕ್ಸಿಯಲ್ಲಿ ತುಂಬ್ಕೊಂಡು ಹೋಗ್ತೀರಾ, ಲಾರಿಯಲ್ಲಿ ತುಂಬ್ಕೊಂಡು ಹೋಗ್ತೀರಾ, ಕ್ಯಾಂಟೀನಲ್ಲಿ ತುಂಬ್ಕೊಂಡು ಹೋಗ್ತೀರಾ?
ಓ ಸ್ವಾಮಿ, ನಾವ್ ಯಾರ್ದೇ ನಾವ್ ಯಾವ್ದು ನಾವು ದೀಪಾವಳಿ ಎಂತ ನೀವ್ ಹೇಳಿದ ಏನು ಬೆಳೆಯರಲ್ಲ ನಾವು, ನಾವೇನು ಇಲ್ಲ.
ಅಲ್ಲ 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 ಅಲ್ಲ, ನೀವೇನು ಬೆಳೆಯರ ಅಂತ ಗೊತ್ತು.
ನಮ್ಮ ಕರ್ಮ ಬಸ್ ಹೋತೇನಪ್ಪ. ಇಲ್ಲಿ ಯಾವ್ದು ಇಲ್ಲ ನಮ್ದು ಬಳ್ಳಾಪುರ ಸ್ವಾಮಿ. ನಮ್ಗೆ ಇದು ರಾಗಿ ಪಾಗಿ ಅಷ್ಟೇ, ಒಂದು ತೆಂಗಿನಕಾಯಿ ಅಡಿಕೆ ಗಿಡ ಅವೇ.
ಅಲ್ಲಲ್ಲ
ರೇ ಇವ್ರೆ, ನಮ್ಗೇನು ಮಾತಾಡ್ಸ್ಬೇಡ್ರಿ, ತಲೆ ನಮ್ದು ಸರಿ ಇಲ್ಲ.
ಸ್ವಾಮಿ, ನೀವು
ಆಮೇಲೆ ಆರೋಗ್ಯ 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 ಏರ್ಪೇರಾಗಿದೆ ನಮ್ದು. ಆಮೇಲೆ
ಹಣ, ನೀವು ರಾಗಿ ಬೆಳಿತೀರಾ, ತೆಂಗಿನಕಾಯಿ ಬೆಳಿತೀರಾ, ಭತ್ತ ಬೆಳಿತೀರಾ ಅಲ್ವಾ?
ಓ
ಭತ್ತನು ಕಮ್ಮಿನೇ ಒಟ್ನಾಗೆ.
ಓ ಓ
ತೆಂಗಿನಕಾಯಿ, ಅಡಿಕೆ, ರಾಗಿ ಬೆಳಿತೀರಾ.
ಓ
ತುಂಬಾ ಅತಿ ಹೆಚ್ಚು ಉತ್ಪಾದನೆ ಆಗಿ ಅಂತ ಅತಿ ಹೆಚ್ಚು ಬೆಳೆಯನ್ನು ಬೆಳೆಯಕ್ಕಿಂತ ದೇಶ ಬೆಳಗಾವಿ, ಚಿತ್ರದುರ್ಗ, ದಾವಣಗೆರೆ, ಕೊಪ್ಪಳ, ಮೈಸೂರು, ವಿಜಯಪುರ, ಬೆಳಗಾವಿ, ಕೊಪ್ಪಳ ಮಾಡ್ಕೊಂಡು ಮಾಡ್ಬರ್ಬೇಕಾದ್ರೆ ಮೊದಲನೇ ಸ್ಥಾನ ಹಾವೇರಿಗಿದೆ, ಎರಡನೇ ಸ್ಥಾನ ಧಾರವಾಡಕ್ಕಿದೆ. ನೀವು ಬೆಳೆದಾದ್ಮೇಲೆ ಚೀಲ ತುಂಬಿಟ್ಟು ಪ್ಲಾಸ್ಟಿಕ್ ಚೀಲ ತುಂಬ್ತೀರಾ, ಗೋಣಿ ಚೀಲ ತುಂಬ್ತೀರೋ, ಆಟೋದಲ್ಲಿ ತುಂಬ್ಕೊಂಡು ಹೋಗ್ತೀರೋ, ಟ್ಯಾಕ್ಸಿಯಲ್ಲಿ ತುಂಬ್ಕೊಂಡು ಹೋಗ್ತೀರಾ, ಕ್ಯಾಂಟೀನಲ್ಲಿ ತುಂಬ್ಕೊಂಡು ಹೋಗ್ತೀರೋ, ಲಾರಿಯಲ್ಲಿ ತುಂಬ್ಕೊಂಡು ಹೋಗ್ತೀರೋ, ಇಲ್ಲ ಮಂಡಿಗೆ ಹಾಕ್ತೀರೋ, ಇಲ್ಲ ನೀವೇ ಕೂತ್ಕೊಂಡು ಮಾರ್ಕೆಟಾಗ ಮಾರ್ತೀರೋ, ಕ್ವಿಂಟಲ್ ಕ್ವಿಂಟಲ್ ಗಂಟ್ಲೆ ಮಾಡ್ತೀರೋ, ಕೆಜಿ ಗಟ್ಲೆ ಮಾಡ್ತೀರೋ, ಗ್ರಾಮ್ ಗಟ್ಲೆ ಮಾಡ್ತೀರೋ?
ಒಳ್ಳೆ ಒಳ್ಳೆ ಬಸ್ ಹೋದ, ಇವ್ರ ಬಸ್ ಹೋದೆಲ್ಲ. ಏ ಆಗ ಬಸ್ ಹೋದ್ ನೋಡ್ಕೊಂಡು ಹೋದೆ, ಹೋಗತ್ತೆ ಬಸ್ ಹೋದ್ಲು ಸಿರಾಕ್ ಹೋದಂಗ ಆತ್. ಇವ್ರು ಏಯ್ ನಮ್ದು ಯಾವ್ದು ಹತ್ತಿರ ನಮ್ಮ ಬಸ್ ಹೋದೆಲ್ಲೋ.
ನರಸಿಂಹ ಇಲ್ಲಾದಾರ. ಹಲೋ,
ಹಲೋ,
ಏನು ಅಂದ್ರೆ ಎಲ್ಲಿದ್ದೀರಾ? ಹಬ್ಬಕ್ಕೆ ಬರ್ತಾ ಇದ್ದೀರಾ ಸೀರೆ ಕೊಡ್ಸಕ್ಕೆ?
ಸೀರೆ ಕೊಡ್ಸಕ್ ಬರ್ತಾ ಇದ್ಯಾ ಇಲ್ವೋ? ನಮ್ಗೇನ್ ಇಷ್ಟೊಂದು ಅಯ್ಯೋ ಅನ್ಸ್ಕಂತಿದ್ಯಾ?
ತುಳ್ಳಿ ನಿನ್ಗೇನ್ ನಿಮ್ಮ ತುಳ್ಳಿ ನಮ್ಮ ಮನೆ ತಂದ್ರೆ ನಿಮ್ಮ ಈ ಗಾಡಿ ಅಲ್ಲಿ ಗಾಡಿ ಬರ್ತಾ ಇದ್ದೀವಿ ಇಲ್ಲಿ, ಅದನ್ನ ಗಾಡ್ಬಿಟ್ರಿ. ಆಮೇಲೆ ನಾವು
ಇಲ್ಲಿ ಕೇಳು, ನನ್ ಬಂದು ಅವತ್ತು ಬೈತಿದ್ಯಾ ನನಗೆ?
ಮನೆಗೆ ಗಲಾಟೆ ಗಲಾಟೆ ಮಾಡ್ತೀವಿ. ಹಲೋ,
ನನ್ನ ಜೀವನನೇ ಹಾಳು ಮಾಡ್ಬಿಟ್ಟಲ್ಲೋ. ಏನೈತೆ ಏನ್ ಬಿಟ್ಟಿದ್ಯೋ? ನೀನೇನು ಎಂಡ್ರಿಗೆ ಸಾರಿ ಸಾಕಿದ್ಯಾ, ಮಕ್ಳಿಗೆ ಸಾಕಿದ್ಯಾ, ಮಕ್ಳು ಫೀಸ್ ಕೊಟ್ಟಿದ್ಯಾ, ಯಾವ್ದಾನ ಹಬ್ಬ ಅಂತ ಅಂದ್ರೆ ಒಂದ್ ಸೀರೆ ಕೊಡ್ಸಿದ್ಯಾ, ಒಬ್ಬಟ್ಟು ಮಾಡಕ್ ಬೇಳೆ ತಗೊಂಬಂದಿದ್ಯಾ, ಬೆಲ್ಲ ತಗೊಂಬಂದಿದ್ಯಾ, ನೀರ್ ತಗೊಂಬಂದಿದ್ಯಾ, ಇದ್ ಮಾಡಿದ್ಯಾ, ಕಾಸಿನ ಸರ ಕೊಡ್ಸಿದ್ಯಾ?
ನಿಲ್ಸು ಮಾತಾಡ ಸುಳ್ಳೆ ಪುಂಡೆ. ಯಾಕೆ ನಾನು ನನ್ನ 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 ಮಕ್ಕಳು ಹುಟ್ಸ್ಕೊಂಡಿದ್ದೆ ಅಥವಾ ನೀನು ತಾಳಿ ಕಟ್ಟಿದ್ದೆ ನಾನು?
ಏ ತಡಿಯಲೇ, ನಾನು ಮಾತಾಡಿದಾಗ ಕಾಸಿನ ಸರ ಕೊಡ್ಸಿದ್ಯಾ, ಕಿವಿಗೆ ವಾಲೆ ಕಿವಿನ ಸಾರೆ ವಾಲೆ ಕೊಡ್ಸಿದ್ಯಾ, ಕಿವಿಗೆ ಆ್ಯಂಗಿಲ್ಸ್ ಕೊಡ್ಸಿದ್ಯಾ, ಉಂಗುರ ಕೊಡ್ಸಿದ್ಯಾ, ಮಗಿಗೆ ಬಟ್ಟೆ ಕೊಡ್ಸಿದ್ಯಾ, ನನಗೆ ಬಟ್ಟೆ ಕೊಡ್ಸಿದ್ಯಾ, ಓಡಾಡೋ ಗಾಡಿ ಕೊಡ್ಸಿದ್ಯಾ, ಮನೆ ಬಾಡಿಗೆ ಕೊಟ್ಟಿದ್ಯಾ, ಅಡ್ವಾನ್ಸ್ ಕೊಟ್ಟಿದ್ಯಾ, ಪಾತ್ರೆ ಸಾಮಾನು ಕೊಡ್ಸಿದ್ಯಾ, AC ಕೊಡ್ಸಿದ್ಯಾ, ಫ್ರಿಡ್ಜ್ ಕೊಡ್ಸಿದ್ಯಾ, TV ಕೊಡ್ಸಿದ್ಯಾ, ಏನ್ ಕೊಡ್ಸಿದ್ಯೋ, ಏನ್ ಕೊಡ್ಸಿದ್ಯಾ?
ಅವ್ರು ಹೋಗಲೇ ಬರ್ಲಿ ಅನ್ನೋದ. ಸಾಕು ಸಾಕು ಸಾಕು. ನಿಮ್ಮ ಕೊಟ್ಟಿದ್ದೀನಿ ನಿಮ್ಮ ನೀನ್ ತಾಯಿನ ಯಾಕೆ ನಮ್ಮನ್ನ ಯಾಕೆ ಈ ಶತಾಬ್ದಿ ಎಕ್ಸ್ಪ್ರೆಸ್ ರೈಲು ಹೇಳ್ದೆ ಹೋದಂಗೆ ಹೋಗ್ತಿರಲ್ಲ ಒಂದೇ ಸಮ ಹಂಗನ ಹೊರ್ಗನ ಹೋಗಲ್ವಲ್ಲ ನೀನ್ ತಾಯಿನ ಯಾಕೆ ನೀನು?
ನಾನ್ ಯಾಕೋ ವರ್ಗೋಗಣ? ಹಾ
ತಾಯಿನ ಯಾಕೆ ನೋಡು, ಯಾವ ಕರ್ಮ ಮಾಡಿದ್ನು ನಮ್ಮ ತಂದೆ ತಾಯಿ ದೇವ್ರಂತ ಮನುಷ್ಯರು ಒಬ್ಬರನ್ನ ಒಂದ್ ಮಾತಂದಾರಲ್ಲ, ಈ ಚಿನಾಲಿ ಮುಂಡೆ ಮುಂದೆ ಬೈಸ್ಕೊಳೋದು ಬಂದಿಲ್ಲ ಯಾವ ದೇವ್ರು ಇಲ್ವ ಆ ಮುಂಡೆ ಸಾಯಕ್ರಾಕೆ ಯಾವ ದೇವ್ರು ಕೈ ಹಿಡಿಯಲ್ಲ. 3 ದಿನಕ್ಕೆ ಒಂದ್ಸಲ ದೇವಸ್ಥಾನಕ್ಕೆ ಹೋಗ್ತೀನಿ. ತಾಯಿನ ಕೆರಿನಾಗ ಉಯ್ದಂಗ್ ಬೈತಾಳಲ್ಲ.
ಪಾಪ ಮಾಡ್ಬಿಟ್ಟು ದೇವಸ್ಥಾನಕ್ಕೆ ಹೋಗ್ಬಿಟ್ರಿ. ದೇವ್ರಿಗೆ ನಾವು ಪೂಜೆ ಮಾಡಲ್ವನೋ? ದೇವ್ರಿಗೆ ನಾವು ಊದ್ಗಡಿಸ್ತೀವಿ, ಕರ್ಪೂರ ಹಚ್ತೀವಿ, ಸಾಂಬ್ರಾಣಿ ಹಾಕ್ತೀವಿ,
ಲೇ ನಿಧಾನಕ್ಕೆ ಬಿಟ್ಟು ಬಿಟ್ಟು ಮಾತಾಡ, ಬಿಟ್ಟು ಬಿಟ್ಟು ವಾರ್ತೆ ಓದ್ತೀನಿ ಓದ್ತೀಯಾ?
ಸಾಂಬ್ರಾಣಿ ಹಚ್ತೀವಿ, ಹೂವು ಹಾಕ್ತೀವಿ, ಊದ್ಗಡಿ ಹಚ್ತೀವಿ, ಕರ್ಪೂರ ಹಚ್ತೀವಿ, ಡಣ್ಣ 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 ಡಣ್ಣ
ಹೋಗು ನಿಮ್ಮ ಕಿತ್ತೋದ್ ಮುಂಡೆ
ಅಂತ ಗಂಟೆ ಬಾರಿಸ್ತೀವಿ, ಎಲ್ಲ ಬಾರಿಸ್ತೀವೋ. ನಿನ್ ಯಾವಾಗ
ಯಾಕೆ ನಿನ್ನೆ ನಿಮ್ಮ ಆಸ್ತಿ ಹೊಡೆದಿನಲ್ಲ ಚಿನ್ನಾಲಿ, ಅಥವಾ ನಿಮ್ಮ ಮನೆ ಬರ್ಸ್ಕೊಂಡಿದ್ದೀನ, ಅಥವಾ ನಿಂದೇನ ಕಿತ್ಕೊಂಡು ತಿಂದಿದ್ದೀನ, ಅಥವಾ ಏನ ನಿಂದ ಒಂದ್ 10 ರೂಪಾಯಿ ಏನ ಋಣ ಐತಾ?
ನಿನ್ನ ಆಸ್ತಿ? ಹಾಂ ಹಾಂ ಹಾಂ
ಕಷ್ಟ ಬಿದ್ದು ದುಡಿತೀವಿ ಕಳ್ಳ ಚಿನ್ನಾಲಿ, ನಿನ್ನಂಗ ಹೋಗಿ ಹೋಗಿ ಅವ್ರು ಕಾಸು ಇಸ್ಕೊಂಡ್ ನಿಮ್ಮ ಕುಡುಕ್ ಮುಂಡೆ ಕುಡುಕ್ ಮುಂಡೆ
ಹಾಂ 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 ನಾನೇ ಸ್ವಾಮಿ
ಹೋಗಲ್ಲ. ನಿಮ್ಮ ನಿನ್ನ ನೋಡ್ಲ ಮುಂಡೆ ಲಾಸ್ಟಿಗೆ ನೀನು ಎಂತಂದ್ರೆ ಬರಬಾರ್ದು ಕಾಯಿಲೆ ಬಂದ್ರೆ ಹೊರಗೆ ಹೋಗೋದು ನೀನು. ನಾನು ಹೋಗಿ ಹಂಗೆ ಕರ್ಪೂರ ಹಚ್ತೀನಿ ಮಂಜುನಾಥ ಸ್ವಾಮಿಗೆ.
ನೋಡೋ, ನೋಡೋ, ವೆಂಕಟರಮಣ ಸ್ವಾಮಿ ನೀನ್ ನೋಡ್ಕಂತಾನೆ, ಸಿಗಂದೂರು ಚೌಡೇಶ್ವರಿ ನೋಡ್ಕಂತಾಳೆ ನಿನ್ಗೆ. ನಮ್ಮ ಬರ್ಬಾರ್ದು ಲೇ ಲೇ ಬರ್ಬಾರ್ದು.
ನೋಡ್ಕೊಳ್ಳೆ ಬಿಡ್ಲಾ ಚಿನ್ನಾಲಿ, ನಿನ್ ಕಾಯಿಲೆ ವಾಶ್ ಮಾಡ್ಕೊಳ್ಳ ಮುಂಡೆ ಕಿತ್ತೋದ್ ಮುಂಡೆ. 50 ರೂಪಾಯಿ ಕೊಟ್ಟಾರು ಬಿಟ್ಟಿಲ್ಲ ನೀನು, ಬಿಟ್ಟು ಬಿಟ್ಟು ಮುಂಡೆ 50 ರೂಪಾಯಿ ಕೊಟ್ಟಾರು
ಏ ಇಲ್ಲ, ನಾನೆಲ್ಲ ಮಾಡಿಸ್ಕೊಂತೀನಿ.
ನಿಮ್ಮ ಅಮ್ಮ ತಲೆ ಹೊಡೆದು ಅಂತು.
ಏ.
ಅಲ್ಲ, ನಿಮ್ಗೆ ಏನ್ ಅನ್ನಿಸ್ತಿದೆ ಅಂತ ನಮ್ಗೆ ನೋಡಿ, ನಮ್ಗೆ ನಾವು ಮನೆಗೆ ಗಣ್ಯರು ಬರ್ತಾರೆ, ಮದುವೆಯವ್ರು ಬರ್ತಾರೆ, ಯಾರು ನಮ್ದು ಅಂಗಡಿ ವ್ಯಾಪಾರದವ್ರು ಬರ್ತಾರೆ. ಇಂಥ ನಾನು ನೋಡಿ ಅಲ್ಲೇ ವಾಲೆ ಪಾಲೆ ಕೇಳೋದಕ್ಕೆ ಜನ ಹೊಡೆಯುತ್ತವ್ರು ಹೆಣ್ಮಕ್ಳುಗಳು.
ಯಾಕೆ
ಅದೆಂತ ಜೈಲಗಿರನ್ ಇದ್ದಂಗಿದ್ಯಾ, ಜೈಲಗಿರನ್ ಇದ್ದಂಗಿದ್ಯಾ ಅಂತ.
ಉಮೇಶ್ ರೆಡ್ಡಿ,
ರೆಡ್ಡಿಗಾರು.
ಉಮೇಶ್ ರೇಪಿಸ್ಟು.
ಹಿಂಗೆಲ್ಲ ಐತ, ಹಿಂಗೈತೆ ಸರ್ ನಮ್ದು. ಆಮೇಲೆ ಜನಗಳಿಗೆಲ್ಲ ನಮ್ಮನ್ನ ಏನೋ ರೀತಿ ನೋಡ್ತಾರೆ.
ಹ್ಮ್
ನಾವು ಹಂಗೆ ಹಂಗೆ ನಮ್ ನಾವು ಆ ಕೆಟ್ಟ ಕೆಟ್ಟ ಒಂದ್ ಹೆಣ್ಮಗ ನಾವು ಎಂದು ಹಂಗ ಅಯ್ಯೋ ಅನ್ನಿಸಾರಲ್ಲ.
ಹ್ಮ್
ನಮ್ಮನ್ನ ಅಯ್ಯೋ ಅನ್ಸ್ಬೇಡಿ, ನಿಮ್ ಮನೆ ಹಾಳಾಗೋಗ್ತೈತೆ ಅಷ್ಟೇ.
ನೋಡಿ ಅಂದ್ರೆ ನಾನು ಸೋಮವಾರ ತಪ್ಪುರೆ ಮಂಗಳವಾರ, ಸೋಮವಾರ ತಪ್ಪುರೆ ಮಂಗಳವಾರ ಮನೆ ಖಾಲಿ ಮಾಡ್ಕೊಂಡು ಊರಿಗೆ ಹೋಗ್ತೀನಿ.
ಆ
ಯಾವತ್ತೂ ನಿಮಗೆ ಮಖ ತೋರ್ಸಲ್ಲ.
ಹಾ ಆಯ್ತು, ನಿನ್ ನೋಡಿ ಬೇಕಾದ್ರೆ ನಾನು ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀನಿ. ಬೇಕಾದ್ರೆ ನಿಮ್ಮ ಹೆಸರು ಮೇಲೆ ಒಂಚೂರು ಅರ್ಶಿನ ಕುಂಕುಮ ಮಾಡಿಕೊಡ್ತೀವಿ ಅದೆಂತ ದೇವ್ರಿಗೆ.
ಯಾವ ದೇವಸ್ಥಾನಕ್ಕೆ ಹೋಗ್ತಿದ್ದೀರಾ ಅಂದ್ರೆ?
ಯಾವ್ದನ ದೇವ್ರಿಗೆ ಹೋಗ್ತೀವಿ ಸುಮ್ಮನೆ, ಯಾವ್ದನ ದೇವಸ್ಥಾನಕ್ಕೆ ಹೋಗ್ತೀವಿ ನಾವು. ಹೋಗ್ಬಿಟ್ಟು ಅದು ಮಾಡ್ತೀವಿ. ಇವತ್ತೇ ಹೋಗಿ ಅಮಾವಾಸ್ಯೆ.
ದೊಡ್ಡಪ್ಪಂಗೆ ಕೊಡ್ತೀನಿ ನೋಡಿ, ದೊಡ್ಡಪ್ಪಂಗೆ. ಹಲೋ, ಹೇಳಪ್ಪ ನರಸಿಂಹರಾಜ.
ದೊಡ್ಡಪ್ಪನ ಸುಮ್ಮನೆ, ನಮ್ಮ ದೊಡ್ಡಪ್ಪನ ಸುಮ್ಮನೆ ಇತ್ತು. ಹಲೋ
ದೊಡ್ಡಪ್ಪ ಹೇಳ ನರಸಿಂಹರಾಜು.
ಏ ಯಜಮಾನ್ರೆ, ನೀವೇನು ಇದು ನಿಮ್ದು ಜಮೀನು ಎಷ್ಟೈತೆ?
ಆ
ಜಮೀನು ಎಷ್ಟೈತೆ?
6.5 ಎಕರೆ ಐತೆ.
ಇದು ಹೊರಗಡೆ ಏನು ಆರಂಭ ಪ್ರಾರಂಭ ಮಾಡಿಲ್ಲ, ದನಕಾರ ಇಲ್ಲವ್ರ ಅಥವಾ ಸಂಸಾರ ಇದ್ರ ನಿಮ್ದು ಹಂಗೆ?
ಓಯ್ ನರಸಿಂಹರಾಜು, ಅವಳು ಬಂದ್ಬಿಡ್ಲಿ, ರಾಣಿ ತರ ಸಾಕ್ತೀವಿ ನಾವೇನು ಈಲ್ಡಲ್ಲ, ಗೊತ್ತಾಯ್ತಾ?
ಹಾ ಹಾ
ನಮ್ಗೂ 6.5 ಎಕರೆ ಜಮೀನು ಐತೆ, ಟ್ಯಾಕ್ಟ್ರಿ ಐತೆ, ಜೀಪ್ ಐತೆ, ಮಡಿಕೊಂಡಿದ್ದೀವಿ, ಸ್ವಂತ 3 ಮನೆ ಅವೆ ನಮಗೂ ಹೊಸದುರ್ಗದಲ್ಲಿ.
ಹಾ ಹಾ
ನಾವು ಗೌರ್ಮೆಂಟ್ ಅಫ್ಷಿಯಲ್ಲೇನೆ.
ಹಾ ಹಾ
ಅವಳು ಏನೋ ಕೇಳ್ಕೊಂಡಿದ್ಕೆ ಬಂದಿದ್ದೀನಿ, ಒಂದು ಸಂಸಾರ ಒಂದು ಮಾಡೋಣ ಅಂತ.
ಹಾ
ನೀನು ಸಾಕಲ್ಲ ಅಂತ ಹೇಳಿ ಕರ್ಕೊಂಡೋಗಿ ನಾವೇ ಓದಿಸ್ತೀವಿ. ನಮ್ಗೇನು ಅವಳನ್ನ ಸಾಕೋದೇನು ದೊಡ್ಡದಲ್ಲ.
ಹಾ
ನಿನ್ನ ಮಾತ್ರ 10 ಅಲ್ಲ 20 ಲಕ್ಷ ಖರ್ಚಾಗ್ಲಿ, ನಿನ್ನ ಮಾತ್ರ ಹಂಗೆ ಬಿಡ್ತೀವಿ ಅಂತ ತಿಳ್ಕೊಂಬೇಡ.
ಹಾ ಹಾ
DNA check ಮಾಡಿಸಿ, ಅವಳಿಗೆ ಅವಳ ಹತ್ರ ನೀನು ಬಂದಿದ್ಯೋ ಇಲ್ವೋ ಅಂತ, ಮಗು ನಿನ್ಗೆ ಹುಟ್ಟೈತೆ ಅಂತ ಚೆಕ್ ಮಾಡಿಸಿ.
ಹಾ
ಅಂದ್ರೆ ನಾನು ಪ್ರತಾಪ್ ಗೌಡನೇ ಅಲ್ಲ,
ಹಾ ಹಾ
ನಾನು ಪ್ರತಾಪ್ ಗೌಡನೇ ಅಲ್ಲ, ಗೊತ್ತಾಯ್ತಾ? ನಾನು
ಗೌಡ್ರೆ ಗೌಡ್ರೆ, ನಾನು ನೀವು ಎಂದು ಬರ್ತಿ, ಎಂದು ಹೊಡ್ತೀರಾ,
ಹಾಂ ಹಾಂ ಹಾಂ
ಎಂದು ಹೊಡ್ತೀರಾ?
ಹಾಂ ಹಾಂ
ಹಾ ಹೊರಡ್ರಿ. ಧರ್ಮಸ್ಥಳಕ್ಕೆ ಕರ್ಕೊಂಡು ಹೋಗೋಣ ಅವ್ರನ್ನೂ.
ಹಾಂ
ಮಂಜುನಾಥ ಸ್ವಾಮಿ ದೇವಸ್ಥಾನದ ಎದುರಿಗೆ ನಾನು ಪ್ರಮಾಣ ಮಾಡ್ತೀನಿ, ಅವರು ಪ್ರಮಾಣ ಮಾಡ್ಲಿ.
ಹಾಂ
ಈ ಟೈಪು ನನಗೆ ಹಿಂಗ್ ಮಗು ಪ್ರತಾಪಕ್ಕೂ ಅಲ್ಲ ಎಂತದ ಮಗ ನಾ ಹಿಂಗ್ ಹಿಂಗೆ ಅಂತ ಹೇಳಿ ಅವರು, ನಾನು ಹೇಳ್ತೀನಿ.
ಹಾಂ ಹಾಂ
ಖರ್ಚು ಅವತ್ತಿನ ದಿವಸ ಒಂದು 10,000 ರೂಪಾಯಿ ದುಡ್ಡಾಗ್ಲಿ, ನಾ ಚಾರ್ಜ್ ನಾನೇ ಹೋಗೋಣ. ಹಾ
ನಿನ್ನ ಬಿಡು, ನೀನ್ ತಪ್ಪು ಮಾಡಿಲ್ಲ ತಾನೆ.
ಹಾ ಹಾ
DNA check ಮಾಡ್ಸಿ ಬಳ್ಳಾಪುರ ನರಸಿಂಹರಾಜು, ಗೊತ್ತಾಯ್ತಾ?
ಹ್ಮ್
ನನಗೂ ಅಡ್ರೆಸ್ ಎಲ್ಲ ಹೇಳವಳೆ, ಅಡ್ರೆಸ್ ಕೊಟ್ಟು ಕಳಿಸ್ತೀನಿ.
ಹ್ಮ್
ಇಲ್ಲ ನೀನ್ ಫೋನ್ ನಂಬರ್ ಕೊಡ್ತೀನಿ, ಕರ್ಕೊಂಬರ್ತಾರೆ, DNA check ಮಾಡಿಸ್ತಾರೆ, ಡೆಲ್ಲಿ ಕರ್ಕೊಂಡು ಹೋಗ್ತಾರೆ.
ಹ್ಮ್
DNA check, ನಿನ್ಗೆ ಹುಟ್ಟೈತಾ ಮಗು, ನಿನ್ಗೆ ಹುಟ್ಟಿಲ್ವಾ ಅಂತ ಹೇಳ್ತಾರೆ, ಗೊತ್ತಾಗುತ್ತೆ. ಹಾ, ಕುಡ್ಗೆ ಅಂದಾಗ ಮಾಡ್ಬಿಟ್ಟು ಈಗ ನಾನು ಮಾಡಿಲ್ಲ ಮಾಡಿಲ್ಲ ಅಂತ ಅಂದ್ರೆ ಯಾರು ನಂಬಲ್ಲ?
ಹ್ಮ್ ಹ್ಮ್
ಹಾ, ಗೊತ್ತಾಗುತ್ತೆ ಬಿಡು. ನಿನ್ಗೆ ಊಟ ಐತೆ ಅಂತ ಗೊತ್ತಾಯ್ತು ಅಂದ್ರೆ ಕರ್ಕೊಂಬಂದ ಅವಳು ನಿನ್ನ ಮನೆ ಮುಂದಕ್ಕೆ ಬಿಟ್ಟು ಹೋಗ್ತೀನಿ, ಸಂಸಾರ ಮಾಡಿಸು. ಹಾ, ನಿನ್ನ ಆಸ್ತಿಯಲ್ಲಿ ಭಾಗ ಹಾಕ್ಸ್ತೀನಿ ನೋಡು.
ಹ್ಮ್
ಅವಾಗ ನಾವೇನು ನಮ್ ಕೆಪಾಸಿಟಿ ಏನು ಅಂತ ನೋಡಿವಂತ. ಅವಾಗ ಕುಡ್ದ್ಬಿಟ್ಟು ಅವಳ ಹತ್ರಕ್ಕೆ ಹೋಗಿ ಮಗ ಉಡ್ಸಿ ಇವತ್ತು ನಂದಲ್ಲ ಮಗು ಹಂಗೆ ಹಿಂಗೆ ಅಂತೀಯ.
ಇದು ನಾವ್ ಎಷ್ಟನೇರು? ಆ
ಆ.
ಎಷ್ಟಾರ್ ನೀವು ಎಲ್ಲ ಎಷ್ಟಾರ್ ನಾನು
ಮರ್ಯಾದೆ.
ಎಷ್ಟಾರ್ ನಾವು
ಏಯ್.
ಎಲ್ಲ ಗೌಡ್ರೆ, ಪ್ರತಾಪ್ ಗೌಡ್ರೆ, ನನ್ನ ಎದುರಿಗೆ ಕರೆಕ್ಟ್ ಆಗಿ ನೀವು ಬಂದ್ರೆ ಸತ್ಯವಾಗ್ಲೂ ನೀನು ಬಸ್ ಇಟ್ಟಾಗೆ ನೀನ್ ಸತ್ಯ ನಾನು ಜೈಲ್ಗೆ ಹೋದ್ರೆ ಪರವಾಗಿಲ್ಲ, ಒಂದೇ ಸಲ ಇಟ್ಬಿಡ್ತೀನಿ ಚೂಡಿ ತಗೊಂಡು.
ಹಾಂ.
ಅಮ್ಮನ ನಾಡ ನನ್ನಂಗ ತಾಯಿನ ಹಾಕ್ಯಾಯ.